ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಹೆಚ್ಚು ಗಮನವಹಿಸಿ ಯಾರು ಹಸಲರ ಬುಡಕಟ್ಟು ಸಮುದಾಯ ಅಂತೇಳಿ ಯಾರು ಸರ್ಟಿಫಿಕೇಟನ್ನು ಹೊಂದಿದ್ದಾರೆ ಅವರನ್ನು ಸ್ಥಳ ಪರಿಶೀಲನೆ ಮಾಡಿ RIVA ಮುಖಾಂತರ ಅವರ ಇರ್ತಕ್ಕಂಥ ಸ್ಥಳಗಳಿಗೆ ಭೇಟಿ ಕೊಟ್ಟು ಅವರ ಮಹಜರ್ ರಿಪೋರ್ಟ್ ಆಧಾರದ ಮೇಲೆ ಅವರ ಹೇಳಿಕೆ ಪ್ರಕಾರ ಅವರಿಗೆ ರೇಷನ್ ಕಾರ್ಡನ್ನು ಮಾಡಬೇಕು. ಆ ಜಾರಿ ಮಾಡಿದ್ರೆ ಮಾತ್ರ ನಮಗೆ ಏನು ಭೂ ಸುಧಾರಣೆ ಆಗುತ್ತೆ ಹೊರತು ಈ ಅರಣ್ಯ ಹಕ್ಕು ಸಮಿತಿಯನ್ನು ರಚನೆ ಮಾಡಲಿಲ್ಲ ಅಂತಂದರೆ ನಾವು ಇದೇ ರೀತಿಯಲ್ಲಿ ಇದುವರೆಗೂ ಕೂಡ ಏನು ಸಮಸ್ಯೆಗಳ ಜೊತೆಯಲ್ಲಿ ಬದುಕ್ತಾ ಇದ್ದೀವಿ, ಅದೇ ರೀತಿಯಲ್ಲಿ ಅದು ಕಂಟಿನ್ಯೂ ಆಗುತ್ತೆ ಅಷ್ಟೇ. ನಮಸ್ಕಾರ ಎಲ್ಲರಿಗೂ. ಹಾಸನ ಜಿಲ್ಲಾ ಹಸಲರ ಬುಡಕಟ್ಟು ಸಂಘದ ವತಿಯಿಂದ ಎಲ್ರಿಗೂ ಕೂಡ ನಮಸ್ಕಾರ. ನಾನು ಮಹೇಶ್ ಅಂತೇಳಿ, ನಾನು ಹಾಸನ ಜಿಲ್ಲಾ ಹಸಲರ ಬುಡಕಟ್ಟು ಸಂಘದ ಜಿಲ್ಲಾಧ್ಯಕ್ಷರು, ಹಾಗೆ ವೃತ್ತಿಯಲ್ಲಿ ವಕೀಲಿ ವೃತ್ತಿಯನ್ನು ಮಾಡ್ತಾ ಇದ್ದೀನಿ ಹಾಸನದಲ್ಲಿ. ಇವತ್ತು ಆದಿವಾಸಿಗಳ ಇತಿಹಾಸ ಅಂದರೆ ಹಾಸನ ಜಿಲ್ಲೆಯಲ್ಲಿ ಸುಮಾರು ನಾವು 40ರಿಂದ 50 ವರ್ಷಗಳ ಕಾಲ ಇಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಸಮುದಾಯ ಹಸಲರು ಬುಡಕಟ್ಟು ಸಮುದಾಯ. ನಮ್ಮ ಮೂಲ ಬಂದು ನಮ್ಮ ಮಂಗಳೂರು, ನಮ್ಮ ಮೂಲ ದಕ್ಷಿಣ ಕನ್ನಡ ಜಿಲ್ಲೆ, ನಮ್ಮ ಮಾತೃಭಾಷೆ ತುಳು. ಹಾಗೆ ನಮ್ಮ ಮೂಲ ಕಸುಬುಗಳು ಕೂಡ ಹಿಂದೆ ನಮ್ಮ ಪೂರ್ವಜರು, ನಮ್ಮ ತಾತ ಮುತ್ತಾತಂದಿರ ಕಾಲದಿಂದಲೂ ನಾವು ಸಣ್ಣ ಪುಟ್ಟ ಬೇಟೆಗಳನ್ನ ಆಡಿಕೊಂಡು ಹಾಗೆ ಅಲ್ಲಿ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಕಾಫಿ ತೋಟ ಮತ್ತು ಈ ಲೈನ್ ಮನೆಗಳಲ್ಲಿ ವಾಸ ಇದ್ಕೊಂಡು ದೊಡ್ಡ ದೊಡ್ಡ ಭೂಮಾಲೀಕರ ಜಮೀನುಗಳಲ್ಲಿ, ತೋಟಗ ಹೊಲಗದ್ದೆಗಳಲ್ಲಿ, ಆಮೇಲೆ ಅವರ ಲೈನ್ ಮನೆಗಳಲ್ಲಿ ವಾಸ ಇದ್ಕೊಂಡು ಅವರ ತೋಟಗಳಲ್ಲಿ ಏನು ಕೂಲಿ ಕಾರ್ಮಿಕರಾಗಿ ದುಡಿತಾ ಇದ್ದಂಥ ಒಂದು ಸಮುದಾಯ. ಹಾಗೆ ನಾವು ಹಾಸನ ಜಿಲ್ಲೆಯಲ್ಲಿ ಸುಮಾರು ಬೇಲೂರು ಮತ್ತು ಸಕಲೇಶ್ಪುರ ಎರಡು ತಾಲೂಕುಗಳಲ್ಲಿ ಮಾತ್ರ ನಮ್ಮ ಹಸಲರ ಬುಡಕಟ್ಟು ಸಮುದಾಯ ಇವತ್ತು ವಾಸ ಇರ್ತಕ್ಕಂಥದ್ದು. ಯಾಕೆ ಅಂತಂದರೆ ನಮ್ಮ ಮೂಲ ಕಸಬು ಹಿಂದೆ ಬೇಟೆ ಆಗಿತ್ತು, ಆದರೆ ಈಗ ಕಾಲಕ್ರಮೇಣ ಪರಿಸ್ಥಿತಿ ಬದಲಾದಂತೆ ನಮಗೆಲ್ರಿಗೂ ಕೂಡ ಬದುಕೋದಕ್ಕೆ ಯೋಗ್ಯವಾದಂಥ ಜಾಗ ಯಾವುದು ಅಂತಂದರೆ ಏನು ಕಾಫಿ ತೋಟಗಳಲ್ಲಿ. ಅಂದರೆ ಅವರು ಕೃಷಿಯ ಅವಲಂಬಿತರಾಗಿ ಕೃಷಿ ಚಟುವಟಿಕೆಗಳನ್ನು ಮಾಡೋದಕ್ಕೆ ಅವರಿಗೆ ಹೆಚ್ಚು ಅವರಿಗೆ ಕೆಲಸ ಗೊತ್ತಿರೋದ್ರಿಂದ ಅವರು ಕೂಲಿ ಕಾರ್ಮಿಕರಾಗಿ ಹೆಚ್ಚು ತೊಡಗಿಸ್ಕೊಳ್ತಾ ಇರ್ತಕ್ಕಂಥದ್ದು ನಾವು ನೋಡಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಲೈನ್ ಮನೆಗಳಲ್ಲಿ ಹೆಚ್ಚು ನಮ್ಮ ಸಮುದಾಯ ವಾಸ ಇದ್ದಾರೆ. ಆಮೇಲೆ ಇವತ್ತು ಹಳ್ಳಿಗಳಲ್ಲಿ ಇವತ್ತು ಅರಣ್ಯ ಪ್ರದೇಶಗಳಲ್ಲಿ ಮತ್ತು ಕಂದಾಯ ಭೂಮಿನಲ್ಲಿ ಯಾರು ಜನನಿಬಿಡ ಪ್ರದೇಶ ಹೆಚ್ಚು ಇದೆ, ಅಲ್ಲಿ ಅವರ ಜೊತೆಯಲ್ಲಿ ಸ್ವಲ್ಪ ಬದುಕ್ತಾ ಇದ್ದಾರೆ. ಹೆಚ್ಚಿನದಾಗಿ ಕಾಡಿನ ಅಂಚಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಸಮುದಾಯ ನಮ್ಮದು. ಇವತ್ತು ಅರಣ್ಯ ಭೂಮಿನಲ್ಲಿ ಇವತ್ತು ಸಣ್ಣ ಪುಟ್ಟ ಮನೆಗಳನ್ನ ಕಟ್ಕೊಂಡು, ಗುಡಿಸಲು ಕಟ್ಕೊಂಡು ಹಾಗೆ ಸ್ವಲ್ಪ ಜನ ಇದ್ದಾರೆ. ಇನ್ನು ಕೆಲವೊಬ್ಬರು ಲೈನ್ ಮನೆಗಳಲ್ಲಿದ್ದರೆ, ಇನ್ನು ಸ್ವಲ್ಪ ಜನ ಸ್ವಂತ ಮನೆಗಳನ್ನ ಕಟ್ಕೊಂಡು ಅವರಿಗೆ ಇವತ್ತು ಸರ್ಕಾರದ ಯೋಜನೆಗಳು ಯಾವುದೂ ಕೂಡ ಜಾರಿ ಆಗ್ತಾ ಇಲ್ಲ. ಅವರು ಸಣ್ಣ ಪುಟ್ಟ ಮನೆಗಳನ್ನ ಕಟ್ಕೊಂಡಿದ್ರು ಕೂಡ ಅವರಿಗೆ ಇವತ್ತು ಫಾರಂ ನಂಬರ್ 53 ಆಗಿರ್ಬೋದು, 57 ಆಗಿರ್ಬೋದು, 94C ಆಗಿರ್ಬೋದು, ಇವತ್ತು ಸರ್ಕಾರದ ಯೋಜನೆಗಳು ಯಾವ್ಯಾವ ಯೋಜನೆಗಳು ಬರ್ತಾ ಇದ್ದಾವೆ, ಅದಕ್ಕೆ ನಾವು ಏನು ಅರ್ಜಿ ಹಾಕಬೇಕು ಮತ್ತು ಯಾರನ್ನ ಭೇಟಿ ಮಾಡಬೇಕು, ಯಾರನ್ನ ಅದಕ್ಕೆ ಪೂರಕವಾಗಿ ಅವ್ರ ಮಾಹಿತಿ ತಗೊಳ್ಬೇಕು, ನಾವು ಯಾರನ್ನ ಭೇಟಿ ಆದರೆ ನಮ್ಮ ಏನು ಸರ್ಕಾರದ ಯೋಜನೆಗಳು ನಮಗೆ ಸಿಗ್ತವೆ ಅಂತಕ್ಕಂಥ ಸಾಮಾನ್ಯ ಜ್ಞಾನವೂ ಕೂಡ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ ಇದೆ ಇವತ್ತು. ಹಾಗಾಗಿ ನಮ್ಮ ಸಮುದಾಯ ಬಹುತೇಕ ಜನ ಸಣ್ಣ ಪುಟ್ಟ ಮನೆಗಳನ್ನ ಕಟ್ಕೊಂಡಿದ್ರು ಕೂಡ ಅವರಿಗೆ ಯಾವುದೇ ಸರ್ಕಾರದ ಯೋಜನೆಗಳಾದ ಈ ಭೂಮಿಯ ಹಕ್ಕುಪತ್ರಗಳು ಇವತ್ತು ಲಭ್ಯ ಇಲ್ಲ. ಇವತ್ತು ನಮ್ಮ ಸಕಲೇಶ್ಪುರ ಮತ್ತು ಬೇಲೂರು ಭಾಗದಲ್ಲಿ ಏನು ಸಮುದಾಯ, ನಮ್ಮ ಹಸಲರು ಬುಡಕಟ್ಟು ಸಮುದಾಯ ವಾಸ ಮಾಡ್ತಾ ಇದ್ದಾರೆ, ಅವರಿಗೆ ಇವತ್ತು ಹಕ್ಕುಪತ್ರಗಳನ್ನ ಕೊಡಿ, ನಮಗೆ 53, 57, 94C ಹಕ್ಕುಪತ್ರಗಳನ್ನ ಕೊಡಿ ಅಂತೇಳಿ ಸ್ವಲ್ಪ ಜನ ಅರ್ಜಿ ಹಾಕಿದ್ರು ಕೂಡ ಇವತ್ತು ಅರಣ್ಯ ಅಧಿಕಾರಿಗಳು ಆ ಸ್ಥಳಕ್ಕೆ ಭೇಟಿ ನೀಡಿ ಇವತ್ತು ನೀವು ಮನೆಗಳನ್ನ ಕಟ್ಟಬಾರ್ದು, ಅಲ್ಲಿ ರಸ್ತೆಗಳನ್ನ ಮಾಡಬಾರ್ದು, ಕರೆಂಟ್ಗಳನ್ನ ಸಹಾಯ ತಗೋಬಾರ್ದು, ನಿಮಗೆ ನೀರಿನ ವ್ಯವಸ್ಥೆ ಕಲ್ಪಿಸೋ ಹಾಗಿಲ್ಲ, ಅಲ್ಲಿ ಸಣ್ಣ ಪುಟ್ಟ ಏನು ಬೆಳೆಗಳನ್ನ ಬೆಳ್ಕೊಳ್ತೀವಿ, ತರಕಾರಿಗಳನ್ನ ಬೆಳ್ಕೊಳ್ತೀವಿ, ಸಣ್ಣ ಪುಟ್ಟ ನಮಗೆ ಜೀವನೋಪಾಯಕ್ಕಾಗಿ ಸ್ವಲ್ಪ ಕಾಫಿ ತೋಟ, ಕಾಫಿ ಗಿಡಗಳನ್ನ ಬೆಳ್ಕೊಳ್ತೀವಿ ಅಂತಂದರೆ ಅವರು ಇವತ್ತು ಯಾವುದೇ ಕೆಲಸ ಕಾರ್ಯಚಟುವಟಿಕೆಗಳನ್ನ ಮಾಡೋದಕ್ಕೆ ಅವರು ಅರಣ್ಯ ಇಲಾಖೆಯವರು ತೊಡಕಾಗಿದ್ದಾರೆ. ಅವರಿಗೆ ಇವತ್ತು ತುಂಬ ಜನರಿಗೆ, ನಮ್ಮ ಆದಿವಾಸಿ ಬುಡಕಟ್ಟು ಸಮುದಾಯದವರಿಗೆ, ಅವರಿಗೆ ನೀವು ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡಬಾರ್ದು, ಇಲ್ಲಿ ಭೂಮಿಯನ್ನು ಅಗಿಬಾರ್ದು, ರಸ್ತೆ ಮಾಡಬಾರ್ದು, ಮತ್ತು ಬೇರೆ ಯಾವುದೇ ಚಟುವಟಿಕೆಗಳನ್ನ ಮಾಡಬಾರ್ದು ಅಂತೇಳಿ ಅವರಿಗೆ ನೋಟಿಸ್ ಕಳಿಸಿದ್ದಾರೆ. ನೀವೇನಾದರೂ ಈ ಥರ ಅಕ್ರಮವಾಗಿ ನೀವೇನಾದರೂ ಕೆಲಸ ಕಾರ್ಯಗಳನ್ನ ಚಟುವಟಿಕೆ ಮಾಡಿದ್ರೆ ನಿಮ್ಮ ಮೇಲೆ ಕೇಸನ್ನು ದಾಖಲಿಸ್ತೀವಿ, ನಿಮ್ಮನ್ನು ಜೈಲಿಗೆ ಹಾಕ್ತೀವಿ ಅಂತೇಳಿ ಇವರು ಬೆದರಿಕೆ ಹಾಕ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸಮುದಾಯ ಈ ಕೋರ್ಟು ಕಚೇರಿ ಕಾನೂನುಗಳಿಗೆ ಹೆದರ್ಕೊಂಡು ಇವತ್ತು ನಾವು ಏನು ಸಣ್ಣ ಪುಟ್ಟ ಜೀವನ, ಏನು ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತೀವಿ, ನಮಗೆ ಯಾವುದು ಬೇಡ ಅನ್ನೋ ಪರಿಸ್ಥಿತಿನಲ್ಲಿ ಇವತ್ತು ನಮ್ಮ ಸಮುದಾಯ ಬದುಕ್ತಾ ಇರ್ತಕ್ಕಂಥ ಪರಿಸ್ಥಿತಿ, ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಏನು ಫಾರೆಸ್ಟ್ ಡ್ವೆಲ್ಲರ್ಸ್ ಆ್ಯಕ್ಟ್, ಅರಣ್ಯ ಹಕ್ಕು ಕಾಯ್ದೆ 2006 ತಿದ್ದುಪಡಿ ಆಗಿ 2007, ಆ ತಿದ್ದುಪಡಿನಲ್ಲಿ ಆ ಕಾನೂನು ಏನು ಹೇಳುತ್ತೆ ಅಂತಂದರೆ, ಆದಿವಾಸಿ ಬುಡಕಟ್ಟು ಸಮುದಾಯಗಳು ಯಾವ ಅರಣ್ಯ ಭೂಮಿನಲ್ಲಿ ಅಥವಾ ಸರ್ಕಾರಿ ಭೂಮಿನಲ್ಲಿ, ಕಂದಾಯ ಭೂಮಿನಲ್ಲಿ ಯಾರು ಆ ಜಾಗವನ್ನು ಸುಮಾರು 30ರಿಂದ 40 ವರ್ಷಗಳು ಆ ಭೂಮಿಯಲ್ಲಿ ಸಾಗುವಳಿ ಮಾಡಿಕೊಂಡು ಆ ಭೂಮಿಯನ್ನು ಅನುಭವಿಸಿಕೊಂಡು ಹೋಗ್ತಾ ಇದ್ದಾರೆ, ಆ ಭೂಮಿಯನ್ನು ಅವರಿಗೆ ಏನು ಆಯಾ ಗ್ರಾಮ ಪಂಚಾಯತಿವಾರು ಅವರಿಗೆ ಅರಣ್ಯ ಹಕ್ಕು ಸಮಿತಿಯನ್ನು ರಚನೆ ಮಾಡಬೇಕು. ಅಲ್ಲಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ AC ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಆಮೇಲೆ ಅಲ್ಲಿನ ಜನಪ್ರತಿನಿಧಿ ಶಾಸಕರು, ಹಾಗೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನು, ಅರಣ್ಯ ಹಕ್ಕು ಸಮಿತಿಯನ್ನು ರಚನೆ ಮಾಡಬೇಕು. ಅವರಿಗೆ ಆ ಭೂಮಿಯನ್ನು ಅವರು ಇರ್ತಕ್ಕಂಥ ಜಾಗಗಳಿಗೆ ಹೋಗಿ ಅವರು ಸರ್ವೆಯನ್ನು ಮಾಡಿ, ಅವರೇನು ಒತ್ತುವರಿ ಮಾಡಿಕೊಂಡು ಅನುಭವಿಸಿಕೊಂಡು ಹೋಗ್ತಾ ಇರ್ತಕ್ಕಂಥ ಜಾಗ ಇದೆ, ಅದನ್ನು ಸರ್ವೆ ಮಾಡಿ, ಆ ಸರ್ವೆ ಆಧಾರದ ಮೇಲೆ ಅವರ RIVA report ಆಧಾರದ ಮೇಲೆ ಆ ಭೂಮಿಯನ್ನು ಮಂಜೂರು ಮಾಡಿಕೊಡ್ಬೇಕು ಅಂತೇಳಿ ಆ ಕಾಯ್ದೆ ಹೇಳುತ್ತೆ. ಹಾಗೆ ಸುಪ್ರೀಂ ಕೋರ್ಟು ಕೂಡ ಬುಡಕಟ್ಟು ಸಮುದಾಯಗಳ ಬಗ್ಗೆ ಒಂದು ಸಪ್ರೇಟಾಗಿ ಅವರ ಬಗ್ಗೆ ಕಾಳಜಿಯನ್ನು ಎತ್ಕೋಬೇಕು. ಅವರು ಈ ಸಮುದಾಯ ಸಮಾಜದಲ್ಲಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಸಮುದಾಯ. ಅವರಿಗೆ ಆರೋಗ್ಯ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅವರಿಗೆ ಅವರನ್ನು ಈ ಸಮಾಜದ ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ಈ ಸರ್ಕಾರಗಳು ಕ್ರಮ ವಹಿಸಬೇಕು. ಸಂವಿಧಾನದಲ್ಲಿ ಅವರಿಗೆ ಒಂದು ಪ್ರತ್ಯೇಕವಾದಂತಹ ಕಾನೂನುಗಳನ್ನ ರಚನೆ ಮಾಡಬೇಕು. ಆಯಾ ಜಿಲ್ಲಾವಾರು, ತಾಲೂಕುವಾರು, ಆ ಗ್ರಾಮ ಪಂಚಾಯತಿವಾರು ಅವರಿಗೆ ಸಪ್ರೇಟ್ ಆದಂತಹ ಒಂದು ಆಯೋಗವನ್ನು ರಚನೆ ಮಾಡಿ, ಕಮಿಟಿಯನ್ನು ರಚನೆ ಮಾಡಿ, ಅವರಿಗೆ ಪೂರಕವಾದಂತಹ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟು ಗೈಡ್ಲೈನ್ಸ್ ಇದೆ. ಆದರೆ ಇವತ್ತಿನ ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು ಇವು ನಮ್ಮ ಸಮುದಾಯಗಳ ಬಗ್ಗೆ ಹೆಚ್ಚು ಗಮನ ವಹಿಸಬೇಕು, ನಮ್ಮ ಬುಡಕಟ್ಟು ಸಮುದಾಯದ ಪರವಾಗಿ ಹೆಚ್ಚು ಕೆಲಸಗಳನ್ನ ಮಾಡಬೇಕು ಅಂತೇಳಿ ನಾನು ಬಯಸ್ತಕ್ಕಂಥದ್ದು. ಇವತ್ತು ಆದಿವಾಸಿಗಳು ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳು ಏನು ಅಂತಂದರೆ, ಫಸ್ಟು ನಮಗೆ ಇವತ್ತು ಬುಡಕಟ್ಟು ಸಮುದಾಯಗಳು ಎಸ್ಟೇಟ್ ಲೈನ್ ಮನೆಗಳಲ್ಲಿ, ಭೂಮಾಲೀಕರ ಲೈನ್ ಮನೆಗಳಲ್ಲಿ ಏನು 20ರಿಂದ 30 ವರ್ಷಗಳು ಕಾಲ ಅವತ್ತು ಅವರು ಪಟ್ಟಿಯ ಕೂಲಿ ಕಾರ್ಮಿಕರಾಗಿ ದುಡಿತಾ ಇದ್ದಾರೆ. 20ರಿಂದ 30 ಸಾವಿರ ರೂಪಾಯಿ ಏನು ಲೋನ್ ತಗೊಂಡು, ಅವರಿಂದ ಸಾಲ ತಗೊಂಡು ಪ್ರತಿ ಇಡೀ ವರ್ಷ ಜೀವನ ಪರ್ಯಂತ ಅವ್ರ ಲೈನ್ ಮನೆಗಳಲ್ಲಿ ವಾಸ ಇದ್ದಾರೆ. ಅವರನ್ನು ಅವರಿಗೆ ಸಪ್ರೇಟ್ ಆದಂಥ ಅವರಿಗೆ ಒಂದು ಮನೆಯನ್ನು ಕಟ್ಕೊಡ್ಬೇಕು. ಜೊತೆಗೆ ಅವರಿಗೆ ಅಲ್ಲಿಗೆ ಅವರ ಜೀವನಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಸರ್ಕಾರ ಕಲ್ಪಿಸ್ಕೊಡ್ಬೇಕು. ಇವತ್ತೇನು ಅರಣ್ಯ ಹಕ್ಕು ಕಾಯ್ದೆ ಅಡಿನಲ್ಲಿ 3ರಿಂದ 4 ಎಕರೆ ಜಾಗವನ್ನು ಸರ್ಕಾರ ಮಂಜೂರು ಮಾಡಿಕೊಡೋದಕ್ಕೆ ಅವಕಾಶ ಇದೆ. ಇವತ್ತು ನಮ್ಮ ಬೇಲೂರು ಮತ್ತು ಸಕಲೇಶ್ಪುರ ಭಾಗದಲ್ಲಿ ತುಂಬ ಭೂಮಿಗಳು ಇದ್ದಾವೆ. ಇವತ್ತು ಅರಣ್ಯ ಭೂಮಿ ಇದೆ, ಕಂದಾಯ ಭೂಮಿ ಇದೆ, ಗೋಮಾಳ ಇದೆ, ಸರ್ಕಾರಿ ಜಮೀನುಗಳು ಇದ್ದಾವೆ. ಅವುಗಳನ್ನ ಸರ್ಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಗುರುತು ಮಾಡಿ ಆ ಭೂಮಿಯನ್ನು ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರ ಅವುಗಳನ್ನ ಖರೀದಿ ಮಾಡಿ ಸರ್ಕಾರ ಯಾರು ಭೂಮಿ ಲೈನ್ ಮನೆಗಳಲ್ಲಿ ವಾಸ ಇದ್ದಾರೆ ಆ ಅಂಥ ಜನರನ್ನು ಕರ್ಕೊಂಡೋಗಿ ಅವರಿಗೆ ಪ್ರತ್ಯೇಕವಾದಂಥ ವಸತಿ ನಿರ್ಮಾಣ ಮಾಡಿ ವಸತಿಗಳನ್ನ ಕಲ್ಪಿಸೋದ್ರ ಮೂಲಕ ಅವರಿಗೆ ಆ ಮನೆಗಳನ್ನ ಮಂಜೂರು ಮಾಡಿಕೊಡ್ಬೇಕು ಅಂತೇಳಿ ಒಂದು. ಇನ್ನೊಂದು ಏನು ಅಂತಂದರೆ, ಆ ಏನು ಹಾಡಿಗಳಲ್ಲಿ ಇರ್ತಕ್ಕಂಥ ಜನರಿಗೆ ಇವತ್ತು ಆರೋಗ್ಯದ ಸಮಸ್ಯೆ ಇದೆ. ಹಾಗೆ ಪೌಷ್ಟಿಕ ಆಹಾರದ ಅವರೇನು ತುಂಬ ಅಪೌಷ್ಟಿಕತೆಯಿಂದ ನರಳ್ತಕ್ಕಂಥ ವಾತಾವರಣ ಇದೆ ನಮ್ಮ ಹಸಲರು ಸಮುದಾಯದಲ್ಲಿ. ಕೂಡಲೇ ಅವರಿಗೆ ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಈಗಾಗಲೇ ನಮ್ಮ ಕರ್ನಾಟಕದಾದ್ಯಂತ ಶಿವಮೊಗ್ಗ ಆಗಿರ್ಬೋದು, ಚಿಕ್ಕಮಗಳೂರು, ಕೊಡಗು, ಮೈಸೂರು, ಚಾಮರಾಜನಗರ, ಉಡುಪಿ ಈ ಜಿಲ್ಲೆಗಳಲ್ಲಿ ಪೌಷ್ಟಿಕ ಆಹಾರವನ್ನು ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವರು ಮೊದಲನೇದಾಗಿ ಆದಿವಾಸಿಗಳ ಬಗ್ಗೆ ಹೆಚ್ಚು ಕಾಳಜಿಯನ್ನು ಇಟ್ಕೊಂಡು ಅವರಿಗೆ ಬುಡಕಟ್ಟು ಸಮುದಾಯಗಳ ಬಗ್ಗೆ ಹೆಚ್ಚು ಕಾಳಜಿ ಇರೋದ್ರಿಂದ ಅವರು ಅಪೌಷ್ಟಿಕತೆಯಿಂದ ನರಳಬಾರ್ದು, ಅವರಿಗೆ ಮೂರು ಹೊತ್ತು ಕೂಡ ಊಟ ಸಿಗಬೇಕು, ಅವರಿಗೆ ಇತರ ಜನರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳು ಅವರಿಗೂ ಸಿಗಬೇಕು, ಅವರಿಗೆ ಒಂದು ಪೌಷ್ಟಿಕವಾಗಿ ಆಹಾರವನ್ನು ಕೊಡಬೇಕು, ಆಹಾರ ಭದ್ರತೆಯನ್ನು ಹೆಚ್ಚಿಸಬೇಕು ಅನ್ನೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಏನು ಮಾಡಿದೆ, ಅವರಿಗೆ ಆಯಾ ಜಿಲ್ಲೆಗಳಿಗೆ ಪೌಷ್ಟಿಕ ಆಹಾರವನ್ನು ಕೊಟ್ಟಿದೆ. ಹಾಗೆ ಅದು ಇಡೀ ಬೇರೆ ಜಿಲ್ಲೆಗಳಿಗೆ ಸಿಗ್ತಾ ಇದೆ. ಆದರೆ ನಮ್ಮ ಹಾಸನ ಜಿಲ್ಲೆಗೆ ಇದುವರೆಗೂ ಕೂಡ ಆ ಯೋಜನೆ ಅನುಷ್ಠಾನ ಆಗಿಲ್ಲ. ಹಾಗಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಲವಾರು ಬಾರಿ ನಾವು ಏನು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಖುದ್ದಾಗಿ ಭೇಟಿ ಮಾಡಿ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದು. ಆದರೆ ಬೇರೆ ಜಿಲ್ಲೆಗಳಿಗೆ ಏನು ಸಿಗ್ತಾ ಇದೆ ಅದು ನಮ್ಮ ಸಮುದಾಯದ ನಮ್ಮ ಹಾಸನ ಜಿಲ್ಲೆಗೂ ಕೂಡ ನಮಗೆ ಪೌಷ್ಟಿಕ ಆಹಾರ ಕೊಡಬೇಕು ಅಂತೇಳಿ ಒಂದು ಬೇಡಿಕೆ ಇದೆ. ಅದು ಮುಂದಿನ ದಿನಗಳಲ್ಲಿ ನಮಗೆ ಸೌಲಭ್ಯವನ್ನು ಕಲ್ಪಿಸ್ಕೊಡ್ಬೇಕು, ನಮ್ಮ ಹಾಸನ ಜಿಲ್ಲೆಗೂ ಕೂಡ ವಿಸ್ತರಣೆ ಮಾಡಬೇಕು ಅಂತೇಳಿ ನಮ್ಮ ಒಂದು ಬೇಡಿಕೆ. ಇನ್ನು ನಮ್ಮ ಆರ್ಥಿಕ ಪರಿಸ್ಥಿತಿ ಹೆಂಗೆ ಅಂತಂದರೆ, ನಾವು ಮೂಲ ನಮಗೆ ಕೂಲಿ ಕೆಲಸ ಮಾಡಿಕೊಂಡು ಕಾಫಿ ಎಸ್ಟೇಟ್ಗಳಲ್ಲಿ ಕೂಲಿ ಕೆಲಸವನ್ನು ಆಧಾರ ಇಟ್ಕೊಂಡು ನಾವು ಜೀವನ ಮಾಡ್ತಾ ಇರೋದ್ರಿಂದ ಇವತ್ತೇನು ಒಂದು ದಿನಕ್ಕೆ ಕೂಲಿಗೆ ಎಷ್ಟು ಅಂತಂದರೆ 300ರಿಂದ 400 ರೂಪಾಯಿ ಸಂಬಳ ಸಿಗ್ತಾ ಇದೆ. ಆದರೆ ನಮ್ಮ ಸಮುದಾಯಕ್ಕೆ ಇವತ್ತು ಆ ಕೂಲಿ ಕೆಲಸವನ್ನೇ ನಂಬ್ಕೊಂಡು ಜೀವನ ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ಈಗ ಅವರ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಬೇಕು ಅಥವಾ ದೂರದ ಜಿಲ್ಲೆಗಳಿಗೆ ಅವರು ಹೋಗಿ ಬರ್ತಕ್ಕಂಥ ಪರಿಸ್ಥಿತಿ ಇದೆ. ಅವರಿಗೆ ಮುಂದೆ ಮನೆ ಕಟ್ಟಬೇಕು ಅಥವಾ ಮದುವೆ ಮಾಡಬೇಕು ಮಕ್ಕಳಿಗೆ. ಅದೆಲ್ಲ ನೋಡಿದ್ರೆ ಇವತ್ತಿನ ಆ ಕೂಲಿ ಕೆಲಸವನ್ನು ನಂಬ್ಕೊಂಡು ಜೀವನ ಮಾಡ್ತಾ ಇರೋದ್ರಿಂದ ಅವರಿಗೆ ಬದುಕು ಕಷ್ಟ ಇದೆ. ಈ ಕೂಲಿಯನ್ನು ನಂಬ್ಕೊಂಡು ಜೀವನ ಮಾಡೋಕ್ಕಾಗಲ್ಲ. ಹಾಗಾಗಿ ಈಗ ಸರ್ಕಾರಗಳು ಅವರಿಗೆ ಏನು ಈಗ ಭಾಗ್ಯಲಕ್ಷ್ಮಿ ಯೋಜನೆ ಮತ್ತು ಇನ್ನು ಸರ್ಕಾರದ 2000 ಹಣವನ್ನು ಏನು ಕೊಡ್ತಾ ಇದ್ದಾರೆ, ಈಗ ಸ್ವಲ್ಪ ಸುಧಾರಣೆ ಆಗಿದೆ, ಇಲ್ಲ ಅಂತಲ್ಲ. ಆದರೆ ಇನ್ನೂ ಅವರಿಗೆ ಭೂಮಿಯ ಪ್ರಶ್ನೆ ಬಂದಾಗ ಅವರ ಮಕ್ಕಳಿಗೆ ಅವರ ಜೀವನಕ್ಕೆ ಒಂದು ಭೂಮಿ ಇದ್ದರೆ, ಪ್ರತಿಯೊಬ್ಬರಿಗೂ ಕೂಡ ಭೂಮಿಯನ್ನು ಅವಕಾಶ ಕೊಟ್ಟರೆ ಅವರಿನ ಮುಂದಿನ ದಿನಗಳೇ ಆ ಭೂಮಿಯಲ್ಲಿ ಜೀವನ ಮಾಡಿಕೊಂಡು ಅದನ್ನು ಕೃಷಿ ಮಾಡ್ಕೊಳ್ತಾರ ಅಥವಾ ಇನ್ನೊಂದು ಮಾಡಿಕೊಂಡು ಅವರ ಜೀವನೋಪಾಯಕ್ಕಾಗಿ ಆ ಭೂಮಿ ಸಹಾಯ ಆಗುತ್ತೆ ಅನ್ನೋದು ಒಂದು ನಮ್ಮ ಬೇಡಿಕೆ. ಹಾಗಾಗಿ ಅವರಿಗೆ ಆರ್ಥಿಕ ಪರಿಸ್ಥಿತಿ ಬೇರೆ ಸಮುದಾಯಗಳಿಗೆ ಬೇರೆ ಜನರಿಗೆ ಹೋಲಿಕೆ ಮಾಡಿದ್ರೆ ನಮ್ಮ ಹಸಲರು ಬುಡಕಟ್ಟು ಸಮುದಾಯದ ಜೀವನ ಪರಿಸ್ಥಿತಿ ತುಂಬ ಹೀನವಾಗಿದೆ. ಮತ್ತು ಸಾಮಾಜಿಕ ಪದ್ಧತಿ ಹೆಂಗೆ ಅಂತಂದರೆ, ಈಗ ಬುಡಕಟ್ಟು ಸಮುದಾಯಗಳಿಗೆ ಬೇರೆ ಸಮುದಾಯಗಳಿಗೆ ಸಿಗ್ತಕ್ಕಂಥ ಸ್ಥಾನಮಾನಗಳು, ಮಾನ್ಯತೆ ಅಷ್ಟು ಇಲ್ಲ. ಯಾಕೆಂತಂದರೆ ನಮ್ಮ ಮೂಲ ಪದ್ಧತಿ, ಪರಂಪರೆಗಳು, ಸಂಸ್ಕೃತಿ, ನಮ್ಮ ಆಚರಣೆಗಳು, ನಾವು ಒಂದು ವಿಭಿನ್ನವಾಗಿ ಇರ್ತಕ್ಕಂಥ ಸಮುದಾಯ. ಹಾಗಾಗಿ ನಮ್ಮ ಸಮುದಾಯವನ್ನು ಇತರೆ ಸಮುದಾಯಗಳು ಅಷ್ಟು ಪರಿಗಣನೆಗೆ ತಗೊಳ್ಳಲ್ಲ. ಹಾಗಾಗಿ ನಮ್ಮದೇ ಒಂದು ಕುಲ ಕಸಬುಗಳು ಬೇರೆ, ಕುಲ ಆಚರಣೆಗಳು ಬೇರೆ ಆಗಿರೋದ್ರಿಂದ ನಾವು ಬೇರೆ ಸಮುದಾಯದ ಜೊತೆ ಒಡನಾಟ, ಅವರ ಏನು ಪೂಜೆ ಪುರಸ್ಕಾರಗಳು, ಬೇರೆ ಆಚರಣೆಗಳು, ಬೇರೆ ಹಬ್ಬ ಹರಿದಿನಗಳಿಗೆ ಅವ್ರ ಜೊತೆನಲ್ಲಿ ಹೆಚ್ಚು ಹೊಂದಾಣಿಕೆ ಇಲ್ಲದೆ ಇರೋದ್ರಿಂದ, ಅವ್ರ ನಡುವೆ ಒಡನಾಟ ಇಲ್ಲದೆ ಇರೋದ್ರಿಂದ ನಮ್ಮ ಸಮುದಾಯ ಪ್ರತ್ಯೇಕತೆಯನ್ನು ಕಂಡ್ಕೊಂಡು ಬಂದಿದೆ. ಹಾಗಾಗಿ ನಮ್ಮ ಸಾಮಾಜಿಕ ಪರಿಸ್ಥಿತಿ ಕೂಡ ಇವತ್ತು ಒಂದು ಅನ್ಟಚಬಿಲಿಟಿ ರೀತಿನಲ್ಲಿ, ಒಂದು ಪ್ರತ್ಯೇಕವಾದಂಥ ರೀತಿನಲ್ಲಿ ಬದುಕ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಹಾಗೆ ರಾಜಕೀಯ ಪರಿಸ್ಥಿತಿ ಹೇಗೆ ಅಂತಂದರೆ, ನಮ್ಮ ಸಮುದಾಯದಲ್ಲಿ ಇವತ್ತಿನವರೆಗೂ ಕೂಡ ಒಬ್ಬ ರಾಜಕೀಯವಾಗಿ ಮುಂದೆ ಬಂದು ಒಂದು ಎಲೆಕ್ಷನ್ನಲ್ಲಿ ಗೆದ್ದು ಒಂದು ಅಧ್ಯಕ್ಷರು ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥದ್ದು ತೀರಾ ಕಡಿಮೆ. ನಮ್ಮ ಬೇಲೂರು ಮತ್ತು ಸಕಲೇಶ್ಪುರ ಭಾಗದಲ್ಲಿ ಒಂದಿಬ್ಬರು ಮಾತ್ರ, ಅದು ರಿಸರ್ವೇಷನ್ ಆಧಾರದ ಮೇಲೆ ST ಸಮುದಾಯದಿಂದ ಎಲೆಕ್ಟ್ ಆಗಿ ಅವರಿಬ್ಬರು ಒಂದು ಸದಸ್ಯರಾಗಿದ್ದರು, ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದು ಬಿಟ್ಟರೆ ಇಡೀ ನಮ್ಮ ಹಾಸನ ಜಿಲ್ಲೆಯಲ್ಲಿ ಯಾರೂ ಕೂಡ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಕಾಣ್ತಾ ಇಲ್ಲ. ಮುಂದೆ ZP ಆಗಿರ್ಬೋದು, ಏನು ವಿಧಾನಸಭಾ ಕ್ಷೇತ್ರಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಯಾವುದು ಕೂಡ ಇದುವರೆಗೂ ಕೂಡ ಇಲ್ಲ. ಹಾಗಾಗಿ ನಮ್ಮ ಸಮುದಾಯಕ್ಕೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯೋಚನೆ ಮಾಡಿದ್ರೆ ನಮ್ಮ ಸಮುದಾಯಗಳು ಹೆಚ್ಚು ಅಂದರೆ ಒಂದು SSLC, PUCವರೆಗೂ ಕೂಡ ಎಜುಕೇಷನ್ ಮಾಡ್ತಾರೆ. ಆದರೆ ಮುಂದಿನ ಡಿಗ್ರಿ ಅಥವಾ ಹೈಯರ್ ಎಜುಕೇಷನ್ ಮಾಡ್ತಾ ಇರ್ತಕ್ಕಂಥ ಸಮುದಾಯಗಳು ಜನ ತೀರಾ ಕಡಿಮೆ. ಹಾಗಾಗಿ ನಮ್ಮ ಸಮುದಾಯಗಳಿಗೆ ಈ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ತುಂಬ ಹಿಂದುಳಿದಿರ್ತಕ್ಕಂಥ ಸಮುದಾಯ ಆಗಿರೋದ್ರಿಂದ ನಮಗೆ ಈ ಭೂಮಿ ಏನು ಅಕ್ರಮ ಸಕ್ರಮ ಯೋಜನೆ ಆಗಿರ್ಬೋದು, ಈ ಅರಣ್ಯ ಸಮಿತಿ ಆಗಿರ್ಬೋದು, ಪೌಷ್ಟಿಕ ಆಹಾರ ಆಗಿರ್ಬೋದು, ಮತ್ತು ರಾಜಕೀಯ ಸ್ಥಾನಮಾನಗಳು ಆಗಿರ್ಬೋದು, ಈ ಎಲ್ಲ ವಿಚಾರದ ಬಗ್ಗೆ ನಮಗೆ ಹೆಚ್ಚು ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು, ನಮ್ಮ ರಾಜ್ಯ ಸರ್ಕಾರದ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಅವರು ನಮ್ಮ ಹಾಸನದ ಜನತೆ ಪರವಾಗಿ, ನಮ್ಮ ಹಾಸನದ ಬುಡಕಟ್ಟು ಸಮುದಾಯದ ಪರವಾಗಿ ಹೆಚ್ಚು ಕಾಳಜಿಯನ್ನು ವಹಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಪೌಷ್ಟಿಕ ಆಹಾರ ಆಗಿರ್ಬೋದು, ಮತ್ತು ಭೂಮಿಯ ಪ್ರಶ್ನೆ ಆಗಿರ್ಬೋದು, ನಮ್ಮ ವಿದ್ಯಾಭ್ಯಾಸದ ಪ್ರಶ್ನೆ ಆಗಿರ್ಬೋದು, ಎಲ್ಲ ವಿಚಾರದ ಬಗ್ಗೆ ಹೆಚ್ಚು ಗಮನವಹಿಸಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ನಮಗೆ ಸಹಾಯ ಮಾಡಬೇಕು ಅಂತೇಳಿ ಅವರು ಆದೇಶ ಮಾಡಬೇಕು. ಜೊತೆಗೆ ನಮ್ಮ ಸಮುದಾಯದ ಬಗ್ಗೆ ಒಂದಷ್ಟು ಒಲವು ತೋರಿಸ್ಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತೀನಿ. ಇವತ್ತು ಹಾಸನ ಜಿಲ್ಲೆಯಲ್ಲಿ ನಮ್ಮ ಸಕಲೇಶ್ಪುರ ಮತ್ತು ಬೇಲೂರು ಈ ಭಾಗದಲ್ಲಿ ಇವತ್ತು ಹೆಚ್ಚಿನದಾಗಿ ನಾವು ಇರ್ತಕ್ಕಂಥ ಜಾಗಗಳಲ್ಲಿ, ನಾವು ಇರ್ತಕ್ಕಂಥ ಹಾಡಿ ಹಳ್ಳಿಗಳಲ್ಲಿ ಹೆಚ್ಚು ಇವತ್ತು ರೆಸಾರ್ಟು, ಹೋಮ್ ಸ್ಟೇ ಇಂತಹ ಕೇಂದ್ರಗಳು ಜಾಸ್ತಿ ಆಗಿದ್ದಾವೆ. ಅಲ್ಲಿ ನಮ್ಮ ಸಮುದಾಯಗಳು ಒಂದು ಮನೆ ಕಟ್ಕೊಳ್ತೀವಿ, ಒಂದು ಜಮೀನನ್ನು ಅರ್ಧ ಎಕರೆ ಮುಕ್ಕಾಲು ಎಕರೆ ಜಾಗನ ನಾವು ಮಾಡ್ಕೊಳ್ತೀವಿ, ಅಲ್ಲಿ ಕೃಷಿ ಚಟುವಟಿಕೆಗಳನ್ನ ಮಾಡ್ತೀವಿ ಅಂತಂದರೆ ನಮ್ಮ ಅರಣ್ಯಾಧಿಕಾರಿಗಳು, ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಬಿಡೋದಿಲ್ಲ. ಆದರೆ ಇವತ್ತು ಹೋಮ್ ಸ್ಟೇ ರೆಸಾರ್ಟ್ಗಳನ್ನ ಮಾಡೋಂಥವರಿಗೆ ಸರ್ಕಾರದ ಅಧಿಕಾರಿಗಳು ಕೆಲವೊಬ್ಬರು ಅವರಿಗೆ ಸಹಾಯ ಮಾಡೋದ್ರ ಮೂಲಕ ಅವರಿಗೆಲ್ಲ ಸಹಾಯ ಮಾಡ್ತಾ ಇದ್ದಾರೆ. ಹಾಗೆ ನಮಗೆ ನಾವು ಹೇಳೋಂಥದ್ದು ಏನು ಭೂ ಸುಧಾರಣೆ ಕಾಯ್ದೆ, ಈಗ ಏನು ನಾನು ಹೇಳಿದೆ, ಅರಣ್ಯ ಪಾರಂಪರಿಕ ಬುಡಕಟ್ಟು ಅರಣ್ಯ ಹಕ್ಕು ಕಾಯ್ದೆ 2006 ಏನು ಹೇಳುತ್ತೆ, ಆ ಕಾಯ್ದೆಯನ್ನು ಸರಿಯಾಗಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೆ AC, tahsildar ಇವರ ಮೂಲಕ ಆ ಕಮಿಟಿಯನ್ನು ರಚನೆ ಮಾಡಿ, ಗ್ರಾಮ ಪಂಚಾಯತಿವಾರು ಕಮಿಟಿಯನ್ನು ರಚನೆ ಮಾಡಿ, ಅರಣ್ಯ ಹಕ್ಕು ಸಮಿತಿಯನ್ನು ರಚನೆ ಮಾಡಿ, ಅದರ ಸಮಿತಿಯಲ್ಲಿ ನಮ್ಮನ್ನು ಕೂಡ ಆದಿವಾಸಿ ಮುಖಂಡರನ್ನು ಕೂಡ ಒಳಗೊಂಡಂತೆ ಆ ಸಮಿತಿಯನ್ನು ರಚನೆ ಮಾಡಿದರೆ ನಾವು ಇರ್ತಕ್ಕಂಥ ಜಾಗವನ್ನು ನಮ್ಮ ಹೆಸರಿಗೆ, ನಮ್ಮ ಸಮುದಾಯದ ಜನರಿಗೆ ಹಕ್ಕುಪತ್ರವನ್ನು ವಿತರಣೆ ಮಾಡೋದಕ್ಕೆ ಸಾಧ್ಯ ಆಗಿದೆ ಇರುತ್ತೆ. ನಾವು ಹೇಳುವಂಥದ್ದು ಅರಣ್ಯ ಹಕ್ಕು ಸಮಿತಿಯನ್ನು, ಕಾಯ್ದೆಯನ್ನು ಸರಿಯಾಗಿ ಜಾರಿ ಮಾಡಬೇಕು ಅಂತೇಳಿ. ಆ ಜಾರಿ ಮಾಡಿದ್ರೆ ಮಾತ್ರ ನಮಗೆ ಏನು ಭೂ ಸುಧಾರಣೆ ಆಗುತ್ತೆ ಹೊರತು ಈ ಅರಣ್ಯ ಹಕ್ಕು ಸಮಿತಿಯನ್ನು ರಚನೆ ಮಾಡಲಿಲ್ಲ ಅಂತಂದರೆ ನಾವು ಇದೇ ರೀತಿನಲ್ಲಿ ಇದುವರೆಗೂ ಕೂಡ ಏನು ಸಮಸ್ಯೆಗಳ ಜೊತೆಯಲ್ಲಿ ಬದುಕ್ತಾ ಇದ್ದೀವಿ, ಅದೇ ರೀತಿನಲ್ಲಿ ಅದು ಕಂಟಿನ್ಯೂ ಆಗುತ್ತೆ ಅಷ್ಟೇ. ಆದರೆ ನಮ್ಮ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ ಬದಲಾಗಲ್ಲ. ಹಾಗಾಗಿ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಏನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಬೇಕು, ಅದನ್ನು ನಿರ್ದೇಶನ ಮಾಡಬೇಕು. ಅರಣ್ಯ ಹಕ್ಕು ಸಮಿತಿಯನ್ನು ಎಲ್ಲೆಲ್ಲಿ ಬುಡಕಟ್ಟು ಸಮುದಾಯಗಳು ವಾಸ ಇದ್ದಾರೆ ಆಯಾ ಗ್ರಾಮ ಪಂಚಾಯಿತಿವಾರು ಏನು ಅರಣ್ಯ ಹಕ್ಕು ಸಮಿತಿಯನ್ನು ರಚನೆ ಮಾಡಿ ಕೂಡಲೇ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಅದನ್ನು ಜಾರಿ ಮಾಡಬೇಕು ಅಂತೇಳಿ. ಜೊತೆಗೆ ಇನ್ನೊಂದು ಏನು ಅಂತಂದರೆ, ನಮ್ಮ ಸಮುದಾಯಗಳಿಗೆ ತುಂಬ ಹಲವಾರು ಜನರಿಗೆ ಏನು ರೇಷನ್ ಕಾರ್ಡ್ ಇಲ್ಲ. ರೇಷನ್ ಕಾರ್ಡು ಕೂಡ ಕೂಡಲೇ ಅದನ್ನು ಜಾರಿ ಮಾಡಬೇಕು. ಯಾರು ಈಗ ರೇಷನ್ ಕಾರ್ಡ್ ಮಾಡಬೇಕು ಅಂತಂದರೆ ಇವತ್ತು ಆಧಾರ್ ಕಾರ್ಡ್ ಕೇಳ್ತಾರೆ. ಇವತ್ತು ತುಂಬ ಸಮುದಾಯಗಳು, ತುಂಬ ಜನರು ಆಧಾರ್ ಕಾರ್ಡು ಕೂಡ ಮಾಡಿಸಿಲ್ಲ. ಅವರು ಬೇರೆ ಜಿಲ್ಲೆಯಿಂದ ಬಂದವರು, ಬೇರೆ ತಾಲೂಕಿಂದ ಬಂದಂಥವ್ರು, ಇವತ್ತು ಮದುವೆ ಆಗಿದೆ ಅಥವಾ ಹೊರಗಡೆಯಿಂದ ಬಂದು ಇಲ್ಲಿ ವಾಸ ಇದ್ದಾರೆ. ಅವರಿಗೆ ಕೂಡಲೇ ನಿಮಗೆ ಆಧಾರ್ ಕಾರ್ಡ್ ಮಾಡಬೇಕು ಅಂತಂದರೆ ನಿಮ್ಮ ವಾಸಸ್ಥಳ ದೃಢೀಕರಣ ಪತ್ರ ಕೇಳ್ತಾರೆ. ವಾಸಸ್ಥಳ ಅಂತಂದರೆ ಅವರು ಇತ್ತೀಚೆಗೆ ಬಂದಿರ್ತಾರೆ, ಅವ್ರು ಎಲ್ಲಿಂದ ವಾಸಸ್ಥಳ ದೃಢೀಕರಣ ಪತ್ರ ಕೊಡೋದಕ್ಕೆ ಸಾಧ್ಯ? ವಾಸಸ್ಥಳ ದೃಢೀಕರಣ ಪತ್ರ ಇಲ್ಲದೆ ಇದ್ದರೆ ಆಧಾರ್ ಕಾರ್ಡ್ ಮಾಡಲ್ಲ. ಆಧಾರ್ ಕಾರ್ಡ್ ಮಾಡಲಿಲ್ಲ ಅಂತಂದರೆ ಅವರಿಗೆ ಪಡಿತರ ಚೀಟಿಗಳನ್ನ ಮಾಡಿಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈಗ ಕೂಡಲೇ ನಾವು ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಹೆಚ್ಚು ಗಮನವಹಿಸಿ, ಯಾರು ಹಸಲರ ಬುಡಕಟ್ಟು ಸಮುದಾಯ ಅಂತೇಳಿ ಯಾರು ಸರ್ಟಿಫಿಕೇಟನ್ನು ಹೊಂದಿದ್ದಾರೆ ಅವರನ್ನು ಸ್ಥಳ ಪರಿಶೀಲನೆ ಮಾಡಿ RIVA ಮುಖಾಂತರ ಅವರ ಇರ್ತಕ್ಕಂಥ ಸ್ಥಳಗಳಿಗೆ ಭೇಟಿ ಕೊಟ್ಟು ಅವರ ಮಹಜರ್ ರಿಪೋರ್ಟ್ ಆಧಾರದ ಮೇಲೆ ಅವರ ಹೇಳಿಕೆಯ ಪ್ರಕಾರ ಅವರಿಗೆ ರೇಷನ್ ಕಾರ್ಡನ್ನು ಮಾಡಬೇಕು. ಇದುವರೆಗೂ ಕೂಡ ನಮ್ಮ ಹಾಸನ ಜಿಲ್ಲಾ ಹಸಲರು ಬುಡಕಟ್ಟು ಸಂಘದ ವತಿಯಿಂದ ನಮ್ಮ ಹಾಸನದ ಹಸಲರು ಬುಡಕಟ್ಟು ಸಮುದಾಯದ ಬಗ್ಗೆ ಕೂಲಂಕುಷವಾಗಿ ಅವರ ಸಮಸ್ಯೆಗಳನ್ನ ಹೇಳಲಿಕ್ಕೆ, ನಮ್ಮ ಏನು ಸಮಸ್ಯೆಗಳನ್ನ, ಕುಂದುಕೊರತೆಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ಈ ವ್ಯವಸ್ಥೆಯನ್ನು ಕಲ್ಪಿಸ್ಕೊಟ್ಟಂತಹ ಮಾನ್ಯ ಗೌರವಾನ್ವಿತ ಹಿರಿಯ ಪತ್ರಿಕಾ ಸಂಪಾದಕರಾದಂತಹ RP Venkatesh Murthy sir ರವರಿಗೆ ಮತ್ತು ಅವರ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಮ್ಮ ಹಾಸನ ಜಿಲ್ಲಾ ಬುಡಕಟ್ಟು ಸಮುದಾಯದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಈ ಮೂಲಕ ಅರ್ಪಿಸ್ತೇನೆ. ಧನ್ಯವಾದ.